ಟಾಟಾ ಬಿಸಿ ಅದು ಇನ್ನೊಂದು ಕೇಳ್ಕೋಬೇಕು ಪೈರಸಿ ಮಾಡ್ತಾ ಇದ್ದಾರೆ ಪಾಪ ಹೆಸರಾಗೋಣ ಪೈರಸಿ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಉಪಕಾರ ಆಗುತ್ತೆ ವಿಲ್ ಆಲ್ ತಾಯಿಂದ ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ತಪ್ಪಿ ತಪ್ಪಿಸಿ ಹಾಕ್ಕೊಂಡ್ರಿ ಇಲ್ಲ ಗೊತ್ತಾದ್ರೆ ನಾನೇನು ಹೇಳಲ್ಲ ಯಾರು ಸುಮ್ಮನೆ ಅದು ನಿಮ್ಮ ಫೋಟೋ ಯಾರು ಅಪ್ ಏನು ಅಪ್ಲೋಡ್ ಮಾಡಿದ್ರೆ ಮಾತ್ರ ಇಲ್ಲಿ ಪಿನ್ ರಿಸ್ಕ್ ದಯವಿಟ್ಟು ಆ ಪರಿಸ್ಥಿತಿಗೆ ತರ್ಕೋಬೇಡ್ರಿ ತನ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರಾ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡಿ ಮಾಡೋಕೆ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮಾನೂ ಇದೆ ಇದರಲ್ಲಿ ಇಲ್ಲಿ ಬರಲಿ ಅದರಲ್ಲಿ ಇನ್ನೊಂದೇನು ಸಿಗುತ್ತೋ ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟೇ ನೀವು ಥಿಯೇಟ್ರ್ ನೋಡಿದಾಗ ಇಷ್ಟು ಚೆನ್ನಾಗಿ ಅನಿಸುತ್ತೆ ಮೊಬೈಲಲ್ಲಿ ಹೆಂಗೆ ಅನಿಸುತ್ತೆ ನಿಮಗೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಯಾರ್ಯಾರು ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಯಾರು ರೀಲ್ಸ್ಗಳಲ್ಲಿ ಹಾಕ್ತಾಯಿದ್ದಾರೆ ಯಾಕಂದರೆ ಕನ್ನಡ ಸಿನಿಮಾ ಯಾವುದೂ ಬೇರೆ ಭಾಷೆ ಸಿನಿಮಾ ಮಾಡಿರೋ ಸ್ವಾಮಿ ನಮ್ಮಣ್ಣಿನ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಬೋದು ಯಾಕಂದರೆ ನೀವು ಮಾಡ್ತಿರೋದು ಇಲ್ಲಿ ಕರ್ನಾಟಕದಲ್ಲೇ ಇದ್ದೀರ ಇಲ್ಲೇ ಓಡಾಡ್ತಾ ಇದ್ದೀರ ಸೊ ನಿಮ್ಮಣ್ಣಿಗೆ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಹೇಗೆ ದಯಮಾಡಿ ಪರಸಿ ಮಾಡೋರಿಗೆ ಹಾಗೆ ರೀಲ್ಸ್ಗಳಲ್ಲಿ ಇದ್ರಲ್ಲಿ ಮಾಡೋರಿಗೆ ದಯಮಾಡಿ ಪ್ಲೀಸ್ ಚಿಕ್ಕಾ ಕೊಟ್ಟರೆ ಮಾತ್ರ ಟಾಟಾ ಬಾಬಾಯ್ಸಿ ಟಾ ಬಿಸಿ ಟಾಟಾ ಬಬಾಯ್ಸಿ किनकि त्यो बेस त्यो सबै ट्राफिकमा छ माछा यो गर्छ र राजनीतिमा पनि हुन्छ हामी आछो हुन्छ